ಯಾವುದೇ ಸಂದರ್ಭದಲ್ಲಾದರೂ ಕೂಡ ಪ್ರಕಟ ಆಗ್ಬೋದು. ಅದರ ನಿಮಿತ್ತ ಭಾರತೀಯ ಜನತಾ ಪಾರ್ಟಿ ಒಂದು ಪ್ರಬಲ ರಾಜಕೀಯ ಪಕ್ಷವಾಗಿ ಚುನಾವಣೆ ಗೆಲ್ಲಲಿಕ್ಕೆ ಬೇಕಾಗುವಂಥ ತಂತ್ರ ಪ್ರತಿತಂತ್ರಗಳನ್ನು ಮಾಡೋದಕ್ಕೋಸ್ಕರ ನಮ್ಮೆಲ್ಲ ಜಿಲ್ಲಾ ನಾಯಕರ ಸಮ್ಮುಖದಲ್ಲಿ ಇವತ್ತು ಸೇರಿದ್ದೀವಿ. ಈ ಚುನಾವಣೆಯನ್ನು ಭಾಳ ಯಶಸ್ವಿಯಾಗಿ ಭಾರತೀಯ ಜನತಾ ಪಾರ್ಟಿ davanagere ಘಟಕ ಎದುರಿಸಲಿದೆ. ನಾನು ಸಂಘಟನೆ ಸಂಬಂಧಿಸಿದಂತೆ 7 ವಿಧಾನಸಭಾ ಕ್ಷೇತ್ರದ ಮಂಡಲದ ಅಧ್ಯಕ್ಷ ಒಳಗೊಂಡಂತೆ ಶಾಸಕರು, ಮಾಜಿ ಶಾಸಕರು ಒಳಗೊಂಡಂತೆ ಎಲ್ಲ ಸ್ಪರ್ಧೆ ಮಾಡಿದಂಥ ಅಭ್ಯರ್ಥಿಗಳ ನೇತೃತ್ವದಲ್ಲಿ ದಾವಣಗೆರೆಯ ಚುನಾವಣಾ ರಾಜಕಾರಣದ ಜೊತೆಯಾಗಿ ಸಂಘಟನಾತ್ಮಕ ಚಟುವಟಿಕೆಗಳ ಬಗ್ಗೆ ಭಾಳ ದೀರ್ಘವಾಗಿ ಸಮಾಲೋಚನೆ ಜೊತೆಯಾಗಿ ಸೂಚನೆಗಳು ಕೂಡ ನೀಡಲಾಗಿದೆ. ರಾಜ್ಯದಿಂದ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದ BY Vijayendra ಅವರ ನೇತೃತ್ವದಲ್ಲಿ ನಡೆದಂಥ bengaluru ಇನಲ್ಲಿ ಸಭೆಯ ಮುಂದುವರೆದ ಭಾಗವಾಗಿ ಇವತ್ತು ಸಭೆಯನ್ನು ಮಾಡಿದ್ದೇವೆ. ಮುಂಬರುವಂಥ ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಗಳು ಒಳಗೊಂಡಂತೆ ಅರ್ಬನ್ ಲೋಕಲ್ ಬಾಡಿ ಎಲೆಕ್ಷನ್, ಪಟ್ಟಣ ಪಂಚಾಯಿತಿ, ಪುರಸಭೆ, ನಗರಸಭೆ, ನಗರ ಪಾಲಿಕೆ ಚುನಾವಣೆಯನ್ನು ಯಾವ ರೀತಿಯಾಗಿ ಬೂತ್ ಮಟ್ಟದಿಂದ ಭಾರತೀಯ ಜನತಾ ಪಾರ್ಟಿಯನ್ನು ಚುನಾವಣೆಗೆ ಸಜ್ಜು ಮಾಡಬೇಕು ಅನ್ನೋದನ್ನು ಕೂಡ ಕಾರ್ಯಕರ್ತರಿಂದ ಹಲವಾರು ಸಲಹೆಗಳು ಬಂದಿದೆ. ಅದನ್ನು ಕೂಡ ಪೂರ್ವ ತಯಾರಿಯಾಗಿ ನಾವು ಚರ್ಚೆಯನ್ನು ಮಾಡಿದ್ದೀವಿ. ಎಲ್ಲಕ್ಕಿಂತ ಮುಖ್ಯವಾಗಿ davanagere ದಕ್ಷಿಣದ ಉಪಚುನಾವಣೆ ಯಾವುದೇ ಸಂದರ್ಭದಲ್ಲಾದರೂ ಕೂಡ ಪ್ರಕಟ ಆಗ್ಬೋದು. ಅದರ ನಿಮಿತ್ತ ಭಾರತೀಯ ಜನತಾ ಪಾರ್ಟಿ ಒಂದು ಪ್ರಬಲ ರಾಜಕೀಯ ಪಕ್ಷವಾಗಿ ಚುನಾವಣೆ ಗೆಲ್ಲಲಿಕ್ಕೆ ಬೇಕಾಗುವಂಥ ತಂತ್ರ ಪ್ರತಿತಂತ್ರಗಳನ್ನು ಮಾಡೋದಕ್ಕೋಸ್ಕರ ನಮ್ಮೆಲ್ಲ ಜಿಲ್ಲಾ ನಾಯಕರ ಸಮ್ಮುಖದಲ್ಲಿ ಇವತ್ತು ಸೇರಿದ್ದೀವಿ. ಈ ಚುನಾವಣೆಯನ್ನು ಭಾಳ ಯಶಸ್ವಿಯಾಗಿ ಭಾರತೀಯ ಜನತಾ ಪಾರ್ಟಿ davanagere ಘಟಕ ಎದುರಿಸಲಿದೆ. ನಾನು ನಾಯಕರೊಂದಿಗೆ ಮಾತನಾಡಿದಂಥ ಸಂದರ್ಭದಲ್ಲಿ 100ಕ್ಕೆ 100 ಗೆಲ್ಲುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ ಮತ್ತು davanagere ದಕ್ಷಿಣದ ಮತದಾರರಿಗೆ ನಾನು ಈ ಮೂಲಕ ಮನವಿಯನ್ನು ಮಾಡ್ತೀವಿ. ಮುಂಬರುವಂಥ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಮತ್ತು ಮುಖಂಡರು ದಾವಣಗೆರೆಗೆ ಕೊಟ್ಟಿರುವಂಥ ಏನು ಕೊಡುಗೆಗಳಿದೆ, ಆ ಕೊಡುಗೆಯನ್ನು ಆಧರಿಸಿ ಈ ಚುನಾವಣೆ ನಡೆಯುತ್ತೆ. ಹಾಗಾಗಿ ಚುನಾವಣೆಗೆ Congress ಅಥವಾ ಬೇರೆ ಪಕ್ಷಗಳಿಗಿಂತ ಮುಂಚಿತವಾಗಿ ಸಂಘಟನಾತ್ಮಕ ಪಕ್ಷವಾಗಿರುವಂಥ ಭಾರತೀಯ ಜನತಾ ಪಾರ್ಟಿ ತನ್ನ ತಾಲೀಮನ್ನು ಪ್ರಾರಂಭ ಮಾಡಿದೆ.